ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ Indra Kannada Vlogs. Friends, ಇದು ಬಂದು ಹಬ್ಬದ ಹಿಂದಿನ 2 ದಿನದ ಹಿಂದಿನ ವಿಡಿಯೋ ಇದು. ಅಂದರೆ ತಿಂಡಿನ ಮಾಡ್ಕೊಳ್ಳೋಣ ಅಂತ ಹೇಳಿ ತಿಂಡಿ ಮಾಡ್ತಾಯಿದ್ದೆ. ನೈಟ್ ಒಂದು 10 ಗಂಟೆ ಮೇಲೆ ತಿಂಡಿ ಮಾಡ್ತಾಯಿದ್ದೆ. ಹಬ್ಬಕ್ಕೆಲ್ಲ ತಿಂಡಿ ಬೇಕಾಗಿರುತ್ತಲ್ವ, ಚಕ್ಲಿ ಮತ್ತು ಒಂದಷ್ಟು ರವೆ ಉಂಡೆ, ಕರ್ಜಿಕಾಯಿ, ಆಮೇಲೆ ಪೂರಿ ಥರದನ್ನ ಮಾಡ್ತಾಯಿದ್ದೆ. ಇನ್ನೇನು ಮಾಡೋದು, ಎಲ್ಲ ಕೆಲಸನೂ ಒಂದಿನ ಒಂದೊಂದು ಮಾಡಿಕೊಂಡ್ರೆ ಹಬ್ಬಕ್ಕೆ ಈಸಿ ಆಗುತ್ತೆ ಅಂತೇಳಿ ಎಲ್ಲನೂ ರೆಡಿ ಮಾಡ್ತಾಯಿದ್ದೆ. ಫಸ್ಟು ರವೆ ಉಂಡೆ, ಆಮೇಲೆ ಚಕ್ಲಿ, ಕರ್ಜಿಕಾಯಿ ಈ ಥರದ್ದೆಲ್ಲ ಮಾಡಿದೆ. ಎಲ್ಲ ತಿಂಡಿನೂ ಅಷ್ಟು ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಇಷ್ಟು ಥರ ತಿಂಡಿನ ಮಾಡಿದೆ. ಏನು ತುಂಬ ಜಾಸ್ತಿ ಮಾಡಿರಲಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪನೇ, ದೇವರಿಗೆ ಎಷ್ಟು ಬೇಕಾಗಿರುತ್ತೆ ಒಂದೊಂದು ತಟ್ಟೆಲಿಡಷ್ಟು ಅಷ್ಟನ್ನ ಮಾಡಿ ಇಟ್ಟಿದ್ದೆ. ನನಗೆ ಹೇಗೆ ಬರುತ್ತೋ ಹಾಗಂತೂ ಮಾಡಿದ್ದೆ. ಎಲ್ಲನೂ ಒಂದೊಂದು ದಿನ ಒಂದು ಕೆಲಸಗಳನ್ನ ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತಲ್ವ. ಹಾಗಾಗಿ ಇದನ್ನು ಮಾಡಿದಾಗ ಮೋಸ್ಟ್ಲಿ 1:15 ಆಗಿತ್ತು ನೈಟ್, ಮಂಗಳವಾರ ಬುಧವಾರ ನೈಟ್ ಅನಿಸುತ್ತೆ ಆವಾಗ ಮಾಡಿದ್ದು. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇಗೆ ತಿರ್ಗಾ ಹಣ್ಣುಗಳೆಲ್ಲನೂ ಅಂದರೆ ಒಂದಿನ ಒಂದೊಂದೆಲ್ಲ ಮಾಡಿಟ್ಕೊಂಬಿಟ್ರೆ ನಮಗೆ ಈಸಿ ಆಗುತ್ತಲ್ವ. ಹಂಗಾಗಿ ಹಣ್ಣುಗಳೆಲ್ಲ ತಂದಿಟ್ಕೊತಾ ಇದ್ವಿ. ಬಾಳೆಹಣ್ಣೆಲ್ಲ ರೇಟ್ ಆಗಿಬಿಟ್ಟಿತ್ತು, 120, 125 ರೂಪಾಯಿ ಕೆಜಿ ಆಗಿಬಿಟ್ಟಿತ್ತು. ಎಷ್ಟೇ ದುಡ್ಡು ಎಷ್ಟೇ ರೇಟ್ ಆದರೂ ದೇವ್ರಿಗೆ ಹಬ್ಬ ಅಂದಮೇಲೆ ಮಾಡಲೇಬೇಕಲ್ವ. ಹಾಗಾಗಿ ಏಲಕ್ಕಿ ಒಂದೆರಡು ಚಿಪ್ ತೊಗೊಂಡಿದ್ದೆ, ಮತ್ತು ಪಚ್ಚ ಬಾಳೆಹಣ್ಣು ಬಂದು ಒಂದು 4 ಕೆಜಿ ಏನೋ ತೊಗೊಂಡಿದ್ದೆ. ಹಂಗಾಗಿ ಕುಂಕುಮಕ್ಕೆಲ್ಲ ಅದನ್ನು ಕೊಡೋಣ, ದೇವರಿಗೆಲ್ಲ ಇದಿಡೋಣ ಅಂದ್ಬಿಟ್ಟು ಇದನ್ನು ತೊಗೊತಾ ಇದ್ದೆ. ಹಾಗೆ ಇದೆಲ್ಲ ತೊಗೊಂಡು ಇನ್ನು ಎಲ್ಲ ಥರದ ಹಣ್ಣುಗಳು ಅಂದರೆ ಆ್ಯಪಲ್ಲು, ಎಲ್ಲ ಹಣ್ಗಳ ರೇಟಂತೂ ಅಷ್ಟೇ ಇದೆ. ಎಲ್ಲ ಕ್ಲಿಪ್ಪಿಂಗ್ ಅಂತೂ ತೆಗಿಯೋಕ್ಕಾಗಿಲ್ಲ, ಹಾಗಾಗಿ ಎಷ್ಟೆಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ನ ನಾನು ತೊಗೊಂಡಿದ್ದೆ. ಹಬ್ಬಕ್ಕೆಲ್ಲ ಹೇಗೆ ರೆಡಿ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು ತೊಗೋತಾ ಇದ್ದೆ. ಆಮೇಲೆ ಸದ್ಯ ನಮ್ಮ ಮನೆಯವ್ರು ಎಲ್ಲದಕ್ಕೂ ಎಲ್ಪ್ ಮಾಡೋದ್ರಿಂದ ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಮುಂದೆ ಆ ವಿಡಿಯೋ ಬರುತ್ತೆ, ನೆಕ್ಸ್ಟ್ ವಿಡಿಯೋ ಅದು ಹಬ್ಬದ ವ್ಲಾಗ್ ಆಗಿರುತ್ತೆ. ಇದು ಬಂದು ಹಬ್ಬದ ಹಿಂದಿನ ದಿವಸ ಹೇಗೆಲ್ಲ ಮನೆಯಲ್ಲಿ ರೆಡಿ ಮಾಡ್ಕೊಂಡಿದ್ದೆ ಅಂತೇಳಿ ವಿಡಿಯೋನ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಬಂದು ಬ್ಯಾಂಗ್ಳೂರ್ ಸ್ಟೋರ್ಗೇನೋ ಹೋದು ಏನೋ ಒಂದು ಮಿಸ್ ಆಗಿತ್ತು, ಅದನ್ನು ತೊಗೊಳ್ಳೋಣ ಅಂತ ಹುಡುಕ್ತಾ ಇದ್ದೀವಿ, ನಮ್ಗೆ ಅದು ಸಿಗ್ತಾ ಇಲ್ಲ. ಕೊನೆಗೆ ಅಯ್ಯೋ ಹೋಗ್ಲಿ ಬಿಡಪ್ಪ ಬೇಡ, ನೆಕ್ಸ್ಟ್ ಟೈಮ್ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಬಂದ್ವಿ. ಬಟ್ ಸರ್ಚಿಂಗ್ ಅಂತೂ ಎಲ್ಲ ಕಡೆ ಹುಡುಕ್ತಾ ಇದ್ವಿ, ನಮ್ಗೆ ಅದು ಸಿಗುತ್ತಾ ಸಿಗುತ್ತಾ, ಏನೋ ಒಂದು ಬೇರೆ ತಲೇಲಿ ಏನೋ ಓಡ್ತಾ ಇದೆ, ಏನೋ ತೊಗೋಬೇಕು ತೊಗೋಬೇಕು ಅಂತ, ಅದು ಸಿಗಲಿಲ್ಲ. ಹಂಗಾಗಿ ಇವಾಗ ಬೇಡ ಬಿಡಪ್ಪ ಅಂತೇಳಿ ವಾಲ್ಗೇನೋ ಬೇಕಾಗಿತ್ತು, ಆ ರೀತಿಯಿಂದ ಹುಡುಕ್ತಾ ಇದ್ವಿ ಗೋಡೆಗೆ ಹಾಕೋಕ್ಕೆ. ಆ ಥರದ್ದು ಆಮೇಲೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಅದೆಲ್ಲ ಮುಗಿದ್ಮೇಲೆ ತಿರ್ಗಾ ಇದು ಗುರುವಾರ ಸಂಜೆ ಮೇಲೆ ದೇವ್ರಿಗೆಲ್ಲ ರೆಡಿ ಮಾಡ್ಕೋಬೇಕಲ್ವ ಅಮ್ಮನಿಗೆ ಕೂರ್ಸೋದಕ್ಕೆ. ಏಕೆಂದರೆ ಶುಕ್ರವಾರನೇ ಎಲ್ಲನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಹೀಗೆ ಮಾಡ್ಕೊಳ್ಳೋದು, ಹಿಂದಿನ ದಿನವೇ ಮಾಡ್ಕೊತಾರೆ. ಅದೇ ರೀತಿ ನಾನು ಕೂಡ ಭತ್ತದ ತೋರಣನ ತೊಗೊಬಂದಿದ್ದೆ, ಅದನ್ನು ನಮ್ಮ ಮನೆಯವರು ಅದಕ್ಕೆ ಹಾಕಿ ರೆಡಿ ಮಾಡಿಕೊಡ್ತಾಯಿದ್ರು. ಅದಕ್ಕೆ ಇನ್ನೊಂದು ಮೇಲ್ಗಡೆ ಒಂದು ತೋರಣ ಬರುತ್ತೆ, ಅದನ್ನು ಹಾಕ್ತಾಯಿದ್ರು. ಬಟ್ ನಾನು ಏನೇ ತಂದುಕೊಟ್ರು ಪಾಪ ಅದನ್ನೆಲ್ಲ ನೀಟಾಗಿ ಹಾಕಿ ರೆಡಿ ಮಾಡಿ ನನಗೆ ಕೊಡ್ತಾರೆ. ಬಟ್ ಯಾವುದಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ, ಮಾಡಿಕೊಡ್ತಾರೆ. ಹಬ್ಬ ಅಂದರೆ ಅವ್ರಿಗೆ ಅದರಲ್ಲೂ ವರಮಹಾಲಕ್ಷ್ಮಿ ಮಾಡಬೇಕಂದ್ರೆ ಭಾಳ ಖುಷಿಯಿಂದ ಅವ್ರು ಇಷ್ಟಪಟ್ಟು ಹಬ್ಬನ ಮಾಡೋಂಥದ್ದು.
ಭಾಳ ಅವ್ರಿಗೂ ಒಂಥರ ಇಷ್ಟ ಆಗುತ್ತೆ ಎಲ್ಲನೂ ರೆಡಿ ಮಾಡಿಕೊಡೋದು ನನಗೆ. ಆಮೇಲೆ ಅದು ಬ್ಯಾಕ್ಗ್ರೌಂಡ್ ಮಾಡಿಕೊಡೋದಾಗಲಿ ಅದೆಲ್ಲ ಅವ್ರಿಗೆ ಇಷ್ಟಪಟ್ಟೆ ಪಾಪ ಮಾಡಿಕೊಡ್ತಾರೆ. ಅದೇ ಹಂಗಾಗಿ ಇಷ್ಟು ಮುಂದಿನ ವೀಡಿಯೋ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಅಲಂಕಾರ ಬಂದಿತ್ತು, ಎಷ್ಟು ಚೆನ್ನಾಗಿ ಅಮ್ಮನಿಗೆ ನಾವು ಹಬ್ಬನ ಆಚರಿಸಿದ್ವಿ, ಅದೆಲ್ಲ ತುಂಬಾ ಖುಷಿ ಇದೆ ನಮಗೆ. ನೋಡಿ ಎಲ್ಲನೂ ಹಾಗೆ ಎಲ್ಲ ತೆಗೆದು ಎತ್ತಿಟ್ಕೊಂಡಿದ್ದೀನಿ ಟೇಬಲು, ಮತ್ತು ಅದಕ್ಕೆ ಏನೇನು ಬೇಕಾಗಿರುತ್ತೆ ಬ್ಯಾಕ್ಗ್ರೌಂಡ್ಗೆ ಅಂಟ್ಸೋಕ್ಕೆ, ಅದ್ರ ಮೇಲೆ ಹಾಸಕ್ಕಂತೆ ಏನೇನು ಬರುತ್ತೆ ಪ್ರತಿಯೊಂದು ಒಂದು ಬ್ಯಾಗ್ ಕವರಲ್ಲಿ ಇಟ್ಬಿಟ್ರೆ ನಮಗೆ ಸಿಗುತ್ತೆ. ಹಾಗೆ ಪಾಟ್ಗಳನ್ನ ತಂದು ಇಟ್ಕೊಂಡಿದ್ದೀನಿ, ಏಕೆಂದರೆ ಡೆಕೋರೇಷನ್ಗೆಲ್ಲ ಬೇಕಾಗುತ್ತೆ ಅಂತೇಳಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಬಾಳೆಕಂದುಗಳು, ಮಾವಿನ ಸೊಪ್ಪು ಇದೆಲ್ಲ. ಹಾಗೆ ನನ್ನ ಮಗನು ಪಾಪ ಅವತ್ತು ಹುಷಾರಿರಲಿಲ್ಲ, ಒಂದು 2-3 ದಿನ ಅವ್ನಿಗೆ ಹುಷಾರೇ ಇರಲಿಲ್ಲ ಬಿಡಿ. ಜ್ವರ ಮತ್ತು ಕಫ ಥರ ಆಗಿ ಪಾಪ ಅವನು ಸ್ವಲ್ಪ ಹುಷಾರು ತಪ್ಪಿಬಿಟ್ಟಿದ್ದ ಹಬ್ಬದಲ್ಲಿ. ಹಬ್ಬದ ದಿನ ಪರವಾಗಿಲ್ಲ, ಸರಿ ಹೋಗಿದ್ದ, ಅಷ್ಟರಲ್ಲಿ ಸರಿ ಹೋಗ್ಬಿಟ್ಟಿದ್ದ. ಅದಕ್ಕೆ ಮೆಡಿಸಿನ್ಸ್ ಎಲ್ಲ ಕೊಡಿಸಿದ್ವಿ, ಚೆನ್ನಾಗಾದ. ಆಮೇಲೆ ಇದನ್ನೆಲ್ಲ ಮಾಡಿಕೊಂಡು ಅವನು ನೋಡಿಕೊಂಡು ಅವನಿಗೆಲ್ಲ ಮೆಡಿಸಿನ್ಸ್ ಕೊಟ್ಕೊಂಡು ಹಾಗೆ ಹಬ್ಬಕ್ಕೆ ಏನೇನು ಬೇಕು ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀವಿ. ಎಷ್ಟು ಕೆಲಸ ನಾನು ಅವತ್ತಂತೂ ಫಿಕ್ಸ್ ಆಗಿಬಿಟ್ಟಿದ್ದೆ, ಬುಧವಾರ ಏನಾಗುತ್ತೆ ಇವತ್ತು ಮಲ್ಗೋದೇ ಬೇಡ ಅಂತೇಳಿ ಫುಲ್ಲು ರೆಡಿ ಮಾಡೋಣ ಅಂತೇಳ್ಬಿಟ್ಟು ಫಿಕ್ಸ್ ಆಗಿಬಿಟ್ಟಿದ್ದೆ. ನೋಡಿ ಎಲ್ಲ ಬೆಳ್ಳಿ ಸಾಮಾನೆಲ್ಲ ಎಲ್ಲ ತೊಳೆದು ದೇವ್ರ ಸಾಮಾನೆಲ್ಲ ಎತ್ತಿಟ್ಟು ಒಂದು ಕಡೆ ಎಲ್ಲ ಜೋಡಿಸಿ ಎತ್ತಿಕ್ಕೊಂಬಿಟ್ರೆ ನಮಗೆ ಕೆಲಸಗಳನ್ನ ಮಾಡೋಕ್ಕೆ. ಹಾಗೆ ದೇವ್ರ ಸಾಮಾನೆಲ್ಲನೂ ಬೆಳಗ್ಗೆ ಎತ್ತಿಟ್ಕೊಂಡು ಏನೇನು ಬೇಕಾಗಿರುತ್ತೆ ಅದನ್ನೆಲ್ಲ ನೋಡಿ ಎಲ್ಲ ಕೆಲಸನೂ ಎಲ್ಲನೂ ತಲೇಲಿ ಇಟ್ಕೊಂಡ್ರೆ ಮಾತ್ರ ಹಬ್ಬನ ಚೆನ್ನಾಗಿ ಮಾಡ್ಬೋದು. ಯಾಕೆ ಅಂತಂದರೆ ಒಂದಿಲ್ಲ ಅಂದ್ರೂ ತಿರ್ಗಾ ಹೋಗಿ ತರಬೇಕಾಗುತ್ತೆ. ಹಂಗಾಗಿ ಪ್ರತಿಯೊಂದನ್ನು ನೀಟಾಗಿ ಜೋಡಿಸ್ಕೊಂಬಿಡ್ಬೇಕು. ಅದು ನನ್ನ ತಲೇಲಿ ಫಸ್ಟ್ ಬರುತ್ತೆ. ಏನೇನು ಬೇಕು ಅಂತ ಆಲೋಚನೆ ಮಾಡಿ ಎಲ್ಲ ಎತ್ತಿಟ್ಕೊಂಬಿಟ್ರೆ ನಮಗೊಂದು ಹಬ್ಬ ಮಾಡೋಕ್ಕೆ ನೀಟಾಗಿ ಮತ್ತೆ ನಾವು ಅಂಗಡಿಗೆ ಹೋಗೋದೇ ಬೇಡ. ಅದೇ ರೀತಿಯೇ ಮಾಡಿದ್ದೀನಿ ಬಿಡಿ, ನಾನು ಅದೇ ರೀತಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಪ್ರತಿಯೊಂದು ತಂದಿಟ್ಕೊಂಡಿದ್ದೆ, ಮತ್ತೆ ಅಂಗಡಿಗೆ ಹೋಗಿ ತರಬೇಕಪ್ಪ ಅನ್ನೋದು ಯಾವುದೂ ಇಟ್ಕೊಂಡಿರಲಿಲ್ಲ, ಎಲ್ಲ ವಸ್ತುನ ತಂದಿಟ್ಕೊಂಡಿದ್ದೆ. ನನಗೇನಂದರೆ ಒಂದು ಹಬ್ಬ ಅಂತ ಮಾಡಿದಾಗ ಅಮ್ಮನ ಕೂರಿಸುವಾಗ ಹೀಗೆ ಮಾಡಬೇಕು, ಇದೇ ರೀತಿ ಇರಬೇಕು ಅನ್ನೋದು ನನ್ನ ಆಸೆ ಅದು. ಹಂಗಾಗಿ ಖುಷಿಯಿಂದ ಅವತ್ತಿನ ರಾತ್ರಿ ಇಡೀ ರಾತ್ರಿ ಮಲಗಲೇ ಇಲ್ಲ, ನಂಗೆ ಟೈಮೇ ಇರಲಿಲ್ಲ ಬಿಡಿ. ಯಾಕೆಂದರೆ ಕೆಲಸನೂ ಹಾಗೆ ಇತ್ತು, ಅಷ್ಟು ಕೆಲಸ ಇತ್ತು, ಎಷ್ಟು ಮಾಡಿದ್ರೂ ಮುಗಿತಾನೇ ಇರಲಿಲ್ಲ. ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಅಮ್ಮನ ಕೂರಿಸಿ ಸೀರೆ ಉಡ್ಸಿ ಅವೆಲ್ಲ ಮಾಡೋಷ್ಟರಲ್ಲಿ ಏನೋ ಒಂಥರ ಚೆಂದ ಅನ್ನಿಸ್ತಾಯಿತ್ತು. ನೋಡಿ ನಮ್ಮ ಬ್ಯಾಕ್ಗ್ರೌಂಡ್ ಬಂದು ಈ ರೀತಿ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂತಂದರೆ ಯಾರಾದರೂ ವೀಡಿಯೋ ನೋಡಿ ಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ವೀಡಿಯೋ ಮಾಡ್ತೀನಿ ಇದ್ರ ಬಗ್ಗೆ, ಆರ್ಚ್ ಬಗ್ಗೆ. ಇದನ್ನು ನಾನು ಚಿಕ್ಕಪೇಟೆಯಲ್ಲಿ ಮಾರ್ಕೆಟಿಂದ ತಂದಿದ್ದು. ತುಂಬಾ ಚೆನ್ನಾಗಿದೆ. ಇದರಲ್ಲೆಲ್ಲ ಕಲರ್ಸ್ ಎಲ್ಲ ಸಿಗುತ್ತೆ. ನಿಮಗೆ ಬೇಕಿದ್ದರೆ ಹೇಳಿದ್ರೆ ಅದ್ರ ಬಗ್ಗೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತೀನಿ. ಆ ಬ್ಯಾಕ್ ಡ್ರಾಪ್ ಬಾಳೆ ಎಲೆದು ಏನಿದೆ ಅದನ್ನು ಕೂಡ ನಾನು ಇದಕ್ಕೆ 2 ವರ್ಷದ ಮುಂಚೆನೇ ತೊಗೊಬಂದಿಟ್ಟಿದ್ದೆ ಬಾಳೆದಿಂದ. ಅದು ತುಂಬ ಚೆನ್ನಾಗಿ ಬರುತ್ತೆ. ಈ ನಡುವೆ ಎಲ್ಲ ಕಡೆ ಸಿಗುತ್ತೆ ಬಿಡಿ, ಫ್ಲಿಪ್ಕಾರ್ಟಲ್ಲಂತೆ ಅಮೆಝಾನಲ್ಲಿ ಎಲ್ಲ ಕಡೆ ಸಿಗುತ್ತೆ, ನೀವು ತೊಗೋಬೋದು. ಮೀಶೋದಲ್ಲೆಲ್ಲ ಸಿಗುತ್ತೆ, ತೊಗೋಬೋದು. ಈ ಆರ್ಚ್ ಮಾತ್ರ ನಾನು ತೊಗೊಬಂದೆ. ಮತ್ತು ಈ ಸಲ ಲೈಟಿಂಗ್ಸ್ ಏನಿದೆ ಅದು 2 ಥರದ್ದು, ಒಂದು ಆರ್ಚ್ ಒಳಗಡೆ ಹಾಕ್ತಾಯಿದ್ದಾರಲ್ಲ ಇವಾಗ ನಮ್ಮ ಮನೆಯವರು, ಅದು ಒಂದು. ನೋಡಿ ಈ ಕಡೆ ಎಲ್ಲ ಕಂಬಿ ಎಲ್ಲ ಇಟ್ಟಿದ್ದೀನಿ. ಆಮೇಲೆ ಟೇಬಲ್ ಮೇಲೆಲ್ಲ ಹಾಸಿದ್ರೆ ನೀಟಾಗಿ ಮಾಡಿದ್ದೀನಿ. ಅದಾದಮೇಲೆ ಏನಾಗಿದೆ, ಲೈಟ್ಸ್ ಇದೆಯಲ್ಲ, ಅದನ್ನು ಲೈಟ್ಸ್ನ ನಮ್ಮ ಮನೆಯವ್ರು ಒಳಗಡೆ ಹಾಕ್ತಾಯಿದ್ದಾರೆ. ಯಾಕಂದರೆ ಒಳಗಡೆ ಹಾಕಿದ್ರೆ ತುಂಬ ಒಂಥರ ಏನೋ ಚೆನ್ನಾಗಿರುತ್ತೆ, ಒಂಥರ ಲೈಟಿಂಗ್ಸ್ ಅದು ಹಾಕಿದ್ಮೇಲೆ ನಿಮ್ಗೆ ಲಾಸ್ಟಲ್ಲಿ ಕಾಣಿಸುತ್ತೆ ಒಳಗಡೆ ಎಲ್ಲ ತುಂಬ ಒಂಥರ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಬ್ಯಾಕ್ಗ್ರೌಂಡ್ಗೂ ಅಷ್ಟೇ ಲೀಫ್ ಥರ ಇದು ಥರ ಇತ್ತು, ಅದು ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ಬೇಕಾದ್ರೆ ಸಪ್ರೇಟಾಗಿ ಒಂದು ವೀಡಿಯೋ ಕೂಡ ಮಾಡ್ತೀನಿ. ಯಾರಿಗಾರು ಬೇಕು ಅನ್ನೋಂಗಿದ್ರೆ ನೆಕ್ಸ್ಟ್ ಸಲ ನೀವು ಹಬ್ಬ ಮಾಡೋಂಗಿದ್ರೆ ನಾನು ಫಸ್ಟೇ ಮಾಡ್ಬೋದಿತ್ತು, ಇಲ್ಲ ಅಂತ ಅಲ್ಲ. ಬಟ್ ನನಗೇನಂದರೆ ಫಸ್ಟ್ ನಾನು ಇದನ್ನೆಲ್ಲ ಮಾಡಾದಮೇಲೆ ನೆಕ್ಸ್ಟ್ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತೇಳಿ ನಾನು ಅಂದ್ಕೊಂಡೆ.
ಸಿಕ್ಸ್ ಬೇಕಾ?
ಹಂಗಾಗಿ ನೆಕ್ಸ್ಟ್ ಬೇಕು ನೀವು ಕೇಳಿದ್ರೆ ನಾನು ಇದಕ್ಕೆ ವೀಡಿಯೋ ಬೇಕಾದ್ರೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಅದು ಫ್ಲವರ್, ಅದು ಲೈಟ್ಸ್ ಬಂದು ಅದನ್ನು ಆ ಹೂ ಒಳಗಡೆ ಆರ್ಚ್ ಒಳಗಡೆ ಹಾಕಿದ್ರೆ, ಇದು ಆರ್ಚ್ ಬಂದು ಬಟ್ಟೆ ಇರೋದು, ಪ್ಲಾಸ್ಟಿಕ್ ಏನಲ್ಲ, ಅದು ಬಟ್ಟೆಯಲ್ಲಿ ಮಾಡಿರೋಂಥ ಫ್ಲವರ್ಸ್ ಆರ್ಚ್. ಅದು ತುಂಬ ದೊಡ್ಡದಾಗೇ ಇದೆ, ಇಟ್ಕೊಂಬರೋಕ್ಕಾಗಲ್ಲ ಕೈಯಲ್ಲಿ, ಗಾಡೀಲಿ ಇಟ್ಕೊಂಬರೋಕ್ಕಾಗಲ್ಲ. ಬಟ್ ಗಾಡಿ ಇದ್ರಲ್ಲಿ ಆಟೋ ಈ ಥರದ್ರಲ್ಲೇ ತರಬೇಕಾಗುತ್ತೆ ನಾವು ತೊಗೊಬರ್ಬೇಕಾದ್ರೆ. ನೋಡಿ, ಈ ರೀತಿ ಬರುತ್ತೆ, ಗೊತ್ತಾ? ಕಾಣಿಸ್ತಿದೆ ನಿಮಗೆ ಅನಿಸುತ್ತೆ. ಇಷ್ಟ ಆಯಿತು ಅಂತ ಅನಿಸುತ್ತೆ. ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಪರಿಶ್ರಮ ಇದಕ್ಕೆ ಅಷ್ಟೇ ಇದೆ, ಅಷ್ಟೇ ತಲೆನ ಇದು ಮಾಡಬೇಕು. ಆಮೇಲೆ ಅದಕ್ಕೆ ಗ್ರಿಪ್ಪಾಗಿ ಕೂರಬೇಕಂದ್ರೆ ಹಿಂದೆಯಿಂದ ಒಂದು ಕೋಲು ಕಟ್ಟಿ, ನಾನು ಟ್ರೈಪಾಡ್ ಇಟ್ಟಿದ್ದಾರೆ ಹಿಂದೆಗಡೆ, ಅದನ್ನು ಕಟ್ಟಿ ಮೇಲ್ಗಡೆ ಟೈಟ್ ಮಾಡಿ, ಯಾಕಂದರೆ ಮುಂದಕ್ಕೆ ಮುಗುರಿಸ್ಬಾರ್ದು ಅಂತೇಳಿ ಟೈಟಾಗಿ ಕಟ್ಟಿ ಪಾಪ ಅಷ್ಟು ಶ್ರಮ ವಹಿಸಿದ್ದಾರೆ ನಮ್ಮ ಮನೆಯವರು. ಆ ಶ್ರಮಕ್ಕೆ ತಕ್ಕನಂತೆ ಅಮ್ಮನ ಅಲಂಕಾರ ಆಗಲಿ, ಅಮ್ಮನ ಒಂದು ಮುಖದ ವರ್ಚಸ್ಸಾಗಲಿ, ಆ ತೇಜಸ್ಸಾಗಲಿ ಅಷ್ಟು ಚೆನ್ನಾಗಿ ಬಂದಿತ್ತು. ನೋಡ್ತಾ ಇದ್ದರೆ ನಂಗೆ ತೆಗಿಯೋಕ್ಕೆ ಮನಸ್ಸೇ ಬರ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಅದನ್ನು ಹೇಳೋಕ್ಕೆ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ನಾವು ಖುಷಿಪಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಬ್ಯಾಕ್ ಡ್ರಾಪು ಮತ್ತು ನನ್ನ ಸೀರೆ ಕಲರ್ ಬಂದು ಇದೇ ಕಲರ್ ಇದೆ ಸ್ವಲ್ಪ ಫ್ಲವರ್ದು, ಹಂಗಾಗಿ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಅದನ್ನೇ ಇಷ್ಟಪಟ್ಟೆ. ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಬೇರೆ ಹಬ್ಬದಲ್ಲಿ ಗಣೇಶನಿಗೆ ಈ ಥರದಕ್ಕೆಲ್ಲ ಯಾವುದಕ್ಕಾದ್ರೂ ಬೇಕಾಗುತ್ತೆ. ನಾನು ಆಮೇಲೆ ಲೈಟೆಲ್ಲ ಹಾಕಿ ನೋಡ್ತಾ ಇದ್ದೀನಿ.
ಅದು ಒರೆಸ್ತಾ ನೀನು ಮೇಲ್ಗಡೆದ ಕಳ್ಳ ಅಲ್ಲಿ ಅಲ್ಲಿ ಅದ್ರದ ಒರ್ಸಿದ್ರೆ ಸರಿ.
ಈ ಲೈಟ್ ಹಾಕಿ ಹಿಂಗೆ ಹಾಕಿ ನೋಡಿದ್ರೆ ಹೆಂಗೆ ಕಾಣಿಸುತ್ತೆ, ಲೈಟ್ ಆಫ್ ಮಾಡಿದ್ರೆ ಹೆಂಗೆ ಕಾಣಿಸುತ್ತೆ. ಅಂದರೆ ಇದು ಆಡಂಬರ ಅನ್ನೋದಕ್ಕಿಂತ ನನ್ನ ಖುಷಿ, ಅಮ್ಮಂಗೆ ಅಲಂಕಾರ ಮಾಡಿ ಪ್ರತಿಯೊಂದು ಹಿಂಗೆ ಮಾಡಿ ಇಟ್ಟರೆ ಹೆಂಗೆ ಬರ್ಬೋದು, ಹೆಂಗೆ ಕಾಣಿಸ್ಬೋದು, ನಾನು ಆ ರೀತಿ ಮಾಡಬೇಕು ಅನ್ನೋದು ನನ್ನ ತುಂಬ ದಿನಗಳ ಆಸೆ. ವರ್ಷ ವರ್ಷ ಏನಾದ್ರು ಒಂದು ಚೇಂಜಸ್ನ ಮಾಡ್ತಾ ಇರಬೇಕು ಅನ್ನೋದು ನನ್ನ ಆಸೆ. ಹಂಗಾಗಿ ಆ ತಾಯಿ ನನಗೆ ಆ ಟೈಮಲ್ಲಿ ಏನೋ ಗೊತ್ತಿಲ್ಲ ಎಲ್ಲ ಥರದ್ದು ನನಗೆ ಒದಗಿಸ್ಕೊಡ್ತಾಳೆ. ನಾನು ಅಷ್ಟು ಖುಷಿಯಿಂದ ಆ ಹಬ್ಬನ ನಮ್ಮ ಮನೇಲಿ ನಾವು ಆಚರಿಸ್ತೀವಿ ಅಂತಲೇ ಹೇಳ್ಬೋದು. ಆಮೇಲೆ ಸೀರೆನೂ ಅಷ್ಟೇ, ಇದೇ ನನ್ನ ಸೀರೆ ತೋರಿಸಿದ್ದೀನಿ ನಿಮಗೆ, ವೀಡಿಯೋ ಮಾಡಿದ್ದೀನಿ. ಎರಡು ಸೀರೆಯಲ್ಲಿ ಈ ಸೀರೆ ಉಡ್ಸೋಣ ಅಂತೇಳಿ ಉಡಿಸ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್, ಅದ್ರ ಬಗ್ಗೆ ಹೇಳೋಕ್ಕೆ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿ. ನಾನೇ ಅಂದ್ಕೊಂಡೆ, ನಾನೇ ಎಷ್ಟು ನೀಟಾಗಿ ಸೀರೆ ಉಡಿಸ್ಬಿಟ್ನಾ ಅಂತ. ಎಷ್ಟು ನಿಮಿಷ, ಒಂದು 10-15 ನಿಮಿಷದಲ್ಲಿ ಸೀರೆ ಉಡಿಸ್ಬಿಟ್ಟಿದ್ದೀನಿ. ನನಗೆ ಅನ್ನಿಸ್ತಾಯಿತ್ತು, ನಾನು ಇನ್ನು ಇಷ್ಟು ಬೇಗ ಉಡಿಸ್ಬಿಟ್ನಾ ಅಂತ ಹೇಳಿ ಆ ಕಂಬಿಯೆಲ್ಲ ಇಟ್ಟು ಬಿಂದಿಗೆ ಇಟ್ಟು ಇದೆಲ್ಲ ಮಾಡಿ ಉಡಿಸ್ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರು ಆಚೆಗೆ ಹೋಗಿ ಬರೋಷ್ಟರಲ್ಲಿ ನಾನು ಸೀರೆ ಉಡಿಸಿ ಇಟ್ಟಿದ್ದೆ. ಆಮೇಲೆ ಅದನ್ನೆಲ್ಲ ಸ್ಟೆಪ್ ಮಾಡಿ ಇನ್ನೂ ಸ್ವಲ್ಪ ಹೈಟ್ ಮಾಡಿಕೊಂಡ್ರೆ ನೀಟಾಗಿ ನೆರಿಗೆ ಎಲ್ಲ ಇನ್ನೂ ಚೆನ್ನಾಗಿ ಕೂರುತ್ತೆ ಅಂತೇಳಿ ಮೇಲ್ಗಡೆ ಹೈಟ್ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ನೋಡಿರಿ ಎಷ್ಟು ಚೆನ್ನಾಗಿ ಬಂದೆ. ಆಮೇಲೆ ಈ ಸಲ ಅಂತೂ ಡಾಬ್ ಒಂದು ಚೇಂಜ್ ಮಾಡಿದ್ದೀನಿ ಇದಕ್ಕೆ.
ಡಾಬ್ ಬೇರೆ ಪ್ರತಿ ಸಲ ಬೇರೆ ಸ್ಟೋನ್ದು ಇರುತ್ತಿತ್ತು, ಅದು ಬೇಡ ಅಂತ ಹೇಳಿ ಇದನ್ನು ತಂದೆ. ಇದನ್ನು ಒಂದು 200 250 ರುಪೀಸ್ ಇರಬೇಕಷ್ಟೇ ಅದು. ಅದನ್ನು ತಂದೆ. ಆ ಸೀರೆ, ಆ ಬ್ಯಾಕ್ಗ್ರೌಂಡು, ಇದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ನೋಡ್ತಿದ್ರೆ ಏನೋ ಒಂಥರ ಖುಷಿ ಆಗೋದು. ಆಮೇಲೆ ನನಗೇನಂದರೆ, ನಾನು ಇಷ್ಟು ಬೇಗ ಇಷ್ಟು ಚೆನ್ನಾಗಿ ಸೀರೆ ಉಡಿಸ್ಬಿಟ್ಟ ಅನ್ನೋದು ನನಗೆ ಆ ತಾಯಿ ಮಾಡಿಸ್ಕೋಬೇಕು ಅನ್ನೋ ಇದ್ದಿದ್ದರೆ ಖಂಡಿತವಾಗ್ಲೂ ಅಷ್ಟು ಚೆನ್ನಾಗಿ ಮಾಡಿಸ್ಕೋತಾರಮ್ಮ. ನಂಗೆ ಪ್ರತಿ ವರ್ಷದಲ್ಲೂ ಯಾವತ್ತೂ ನನಗೆ ವರ್ಷ ವರ್ಷ ಏನೂ ಕಮ್ಮಿ ಮಾಡೇ ಇಲ್ಲ, ಹಾಗೇ ಕೊಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ನನ್ನ ಪರಿಶ್ರಮ ಅದಕ್ಕೆ. ಯಾಕೆಂದರೆ ಹಬ್ಬ ಮಾಡಬೇಕಂದ್ರೆ ನಾನು ಅಷ್ಟು ಎಫರ್ಟ್ ಹಾಕ್ತೀನಿ ಫ್ರೆಂಡ್ಸ್. ಬೇರೆಯವ್ರು ಹಾಕಲ್ಲ ಅಂತ ನಾನು ಹೇಳ್ತಿಲ್ಲ. ನನ್ನ ಪರಿಶ್ರಮ ಪ್ರತಿಯೊಂದಕ್ಕೂ ನಾನು ತರಬೇಕು. ಯಾಕಂದರೆ ಪಾಪ ನಮ್ಮ ಮನೆಯವ್ರು ತಂದುಕೊಡ್ತಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಎಲ್ಲ ತಲೇಲಿ, ನನ್ನ ತಲೇಲಿ, ಒಬ್ಳ ತಲೇಲಿ ಎಲ್ಲ ನೆನಪಿರಬೇಕು. ಹಾಗಾಗಿ ಎಲ್ಲ ಮಾಡ್ಕೊಳ್ಳೋದಷ್ಟೇ. ಆಮೇಲೆ ನೈಟೇ ಎಲ್ಲನೂ ತೋರಣ ಎಲ್ಲ ಕಟ್ಟಿ ಬಾಗಿಲಿಗೆ ಹೂವಿಂದೆಲ್ಲ ಹಾಕಿ ಎಲ್ಲ ಎತ್ತಿಟ್ಬಿಟ್ರೆ ಬೆಳಿಗ್ಗೆಗೆ ನಾವು ಹೂವೆಲ್ಲ ಹಾಕ್ಕೊಂಡು ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತೇಳಿ ನಮ್ಮ ಮನೆಯವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸನ ಅವರು ಮಾಡಿಕೊಡ್ತಾರೆ.
ಕರೆಕ್ಟಾಗಿ ಇದೆಯಾ?
ಬಾಗಿಲಿಗೆ ತೋರಣ ಕಟ್ಕೊಡ್ತಾರೆ, ಹೂವಿನ ಹಾರಗಳನ್ನ ಹಾಕ್ಕೊಟ್ಬಿಡ್ತಾರೆ. ನಾನು ಹೇಗೆ ಕೇಳ್ತೀನಿ ಆ ರೀತಿ ರೆಡಿ ಮಾಡಿ ಕೊಟ್ಬಿಡ್ತಾರೆ. ಅದೇ ಹೇಳಿದ್ನಲ್ಲ, ನನಗೆ ಏನು ಬೇಕು ನನಗೆ ಈ ಥರದ್ದೆಲ್ಲ ತರ್ತೀನಿ, ಅದನ್ನು ಅವರು ಆ ರೀತಿ ಮಾಡಿಕೊಡ್ತಾರೆ. ಫೈನಲಾಗಿ ಒಂದು ಟಚಪ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು.
ಹತ್ರಕ್ಕೆ ಹತ್ರ ಕಡಿಬೇಕು.
ಇದು ಹಿಂಗಿದೆಯಾ, ಇದನ್ನ ಹಿಂಗೆ ಮಾಡ್ಕೊಂಡು ಸ್ವಲ್ಪ ಆಲ್ಟ್ರೇಷನ್ನ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು.
ನನ್ನ ಸೀರೆ ಮಾತ್ರ ಅಷ್ಟು ಚೆನ್ನಾಗಿ ಉಂಟು ಅಲ್ವಾ ಮುಖ್ಯ?
ಆಲ್ಟ್ರೇಷನ್ನ ಮಾಡಿಕೊಡ್ತಾರೆ ಅಂತ ನೋಡಿ. ಈ ರೀತಿ ಪಾಟ್ಗಳೆಲ್ಲ ಇಟ್ಟು ಬಾಳೆಕಂದು, ಆ ಬಾಳೆಕಂದುಗಳು ಅಷ್ಟೇ ಅಷ್ಟು ಚೆನ್ನಾಗಿತ್ತು.
2000 ರೂಪಾಯಿ ಸೀರೆ, 15,000 ರೂಪಾಯಿ ಸೀರೆ ಕಂಡಂಗೆ ಕಾಣ್ತಾ ಐತಲ್ಲ.
ಈ ಸಲ ಒಳ್ಳೆ ಬಾಳೆಕಂದು ಸಿಕ್ಕಿತ್ತು, ನನ್ನ ಫ್ರೆಂಡ್ ಮನೆ ಹತ್ರ ತಂದಿದ್ದು, ತುಂಬ ಚೆನ್ನಾಗಿತ್ತು.
ಏನು
ಅದೆಲ್ಲ ಆದಮೇಲೆ ನಮ್ಮ ಮನೆಯವರು ತೋರಣನ ಕಟ್ತಾಯಿದ್ದಾರೆ.
ದೊಡ್ಡ ಹಾಕೋಣ.
ಅಯ್ಯೋ ಪಾಪ, ನನಗೆ ಒಂದ್ಸಲ ಅನಿಸುತ್ತೆ ಪಾಪ ಅಂತ. ಅವರು ಮಲಗೋಷ್ಟರಲ್ಲಿ ಒಂದು 12:30 ಹಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಮಲಗಿದ್ರು ಪಾಪ ಅವ್ರು ನಿದ್ದೆ ಬಂದಿಲ್ಲ, 1-2 ಗಂಟೆ ತನಕ ಹಂಗೆ ಓಡಾಡ್ತಾನೇ ಇದ್ದರು. ಆಮೇಲೆ ನೋಡಿ ಬೆಳಿಗ್ಗೆ 4 ಗಂಟೆ ಆಗಿದೆ ಕರೆಕ್ಟಾಗಿ. ನಮ್ದು 10 ನಿಮಿಷ ಫಾಸ್ಟ್ ಇದೆ. ಎಲ್ಲದಕ್ಕೂ ಹೂವು ಹಾಕಿ ಎಲ್ಲ ಅಲಂಕಾರ ಮಾಡಿ ಪ್ರತಿಯೊಂದನ್ನು ಈ ರೀತಿ ಜೋಡಿಸಿ ಇಟ್ಟೆ. ಎಲ್ಲ ಮುಗಿಯೋಷ್ಟರಲ್ಲಿ ಕಣ್ಣು ಮುಚ್ಚಲಿಲ್ಲ, ಒಂದು ಕಡೆ ಕೂರೋಕ್ಕಾಗಲಿಲ್ಲ. ಟಿವಿಲಿ ಹಾಡು ಹಾಕ್ಕೊಂಡು ನನ್ನ ಕೆಲಸಗಳೇನಿತ್ತು ಮಾಡ್ತಾನೇ ಇದ್ದೆ. ಟೈಮು 2 ಗಂಟೆ, 3 ಗಂಟೆ, 4 ಗಂಟೆ ಆಗ್ತಾನೇ ಇತ್ತು. ಕಳಶ ಪ್ರತಿಷ್ಠಾಪನೆ ಒಂದು ಮಾಡಲಿಲ್ಲ, ಪ್ರತಿಯೊಂದನ್ನು ರೆಡಿ ಮಾಡಿ ಎತ್ತಿಟ್ಕೊಂಡೆ. ಹೂವು ಹಾಕಬೇಕು ಅಮ್ಮಂಗೆ, ಆ ಪ್ರತಿಷ್ಠಾಪನೆ ಇದು ಮಾಡ್ಕೊಬೇಕು, ಪೂಜೆ ಮಾಡೋದಷ್ಟು ಉಳಿಸ್ಕೊಂಡಿದ್ದೆ. 4 ಗಂಟೆ ಆಗಿತ್ತು. ಈ ರೀತಿ ಅಲಂಕಾರ ಮಾಡಿ ರಂಗೋಲಿ ಬಿಡೋದಾಗಲಿ, ಅದಕ್ಕೆ ದೀಪಗಳಿಗೆ ರೆಡಿ ಮಾಡೋದಾಗಲಿ ಎಲ್ಲ ಸುಮ್ಮನೆ ಅಲ್ಲ. ಇಡೀ ರಾತ್ರಿ ನಾನು ಮಲಗೋಕ್ಕಾಗಲಿಲ್ಲ. ಸರಿ, ಆಮೇಲೆ ಸಂಜೆಗೆ ನಿದ್ದೆನೂ ನನಗೆ ಅನ್ನಿಸ್ಲಿಲ್ಲ, ಖುಷಿಯಿಂದನೇ ಇದ್ದೆ ಅಂತ ಹೇಳೋದು. ಬಾಗಿಲಲ್ಲೆಲ್ಲ ಈ ರೀತಿ ರಂಗೋಲಿ ಹಾಕಿ ಹೂವು ಇಟ್ಟು ಆಮೇಲೆ ತೋಮಾಲೆ ಎಲ್ಲ ಕಟ್ಟಿ, ಏಕೆಂದರೆ ಇದೆಲ್ಲ ಬೆಳಿಗ್ಗೆ ಮಾಡೋಕ್ಕಾಗಲ್ಲ, ಎಲ್ಲ ಇವಾಗ ಮಾಡ್ಕೊಂಬಿಟ್ರೆ. ಇವಾಗ ಕರೆಕ್ಟಾಗಿ ನಾನು ಪೂಜೆ ಮಾಡಿದಾಗ 5 ಗಂಟೆ 5:15 ಆಗಿತ್ತು. ನಮ್ಮ ಮನೆಯವರು ಅಷ್ಟು ಬೇಗ ಎದ್ದರು, ಪೂಜೆನ ಮಾಡಿದ್ವಿ. ಪೂಜೆ ವಿಡಿಯೋ ಹಬ್ಬದ ದಿನದೆಲ್ಲ ನೆಕ್ಸ್ಟ್ ವಿಡಿಯೋ ಬರುತ್ತೆ. ಇದು ಏನು ರಾತ್ರಿ ಎಲ್ಲ ಏನೇನು ಕೆಲಸ ಮಾಡ್ಕೊಂಡಿದ್ವಿ, ಯಾವ ಥರ ಡಿಸೈನ್ ಮಾಡಿದ್ವಿ, ಎಷ್ಟು ಹೊತ್ತಾಗಿತ್ತು ಅಂತ ಹೇಳಿ ನನ್ನ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿತ್ತು ಅಷ್ಟೇ ಇದು. ನೆಕ್ಸ್ಟು ಹಬ್ಬದ ವಿಡಿಯೋ ನೆಕ್ಸ್ಟ್ ವಿಡಿಯೋನ ಹಾಕ್ತೀನಿ. ನಿಮಗೆ ಈ ಡೆಕೋರೇಷನು ಇದು ಎಲ್ಲ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಅದನ್ನೇ ಹೇಳ್ದೆ, ಸಾಂಗ್ ಹಾಕ್ಬಿಟ್ಟಿದ್ದೀನಿ, ಹಂಗಾಗಿ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇರೋಂಥದ್ದು. 4 ಗಂಟೆ ಕಣ್ಣು ಮುಚ್ಚೋಕ್ಕಾಗಿಲ್ಲ ನನಗೆ, ಎಲ್ಲಿ ಟೈಮ್ ಆಗಿಬಿಡ್ತಾ ಇದೆ ಅನ್ನೋದೊಂದು ತಲೇಲಿ ಓಡ್ತಾ ಇತ್ತು. 4 ಗಂಟೆ ಆಗೋಯ್ತಲ್ಲಪ್ಪ, ನಾನು ಯಾವಾಗ ಪೂಜೆ ಮಾಡೋದು ಅನ್ನೋ ಥರ ಅನಿಸ್ತಾ ಇತ್ತು. ಎಲ್ಲನೂ ಒಂದು ಕಡೆಯಿಂದ ದೇವ್ರ ಮನೆಗೂ ಅಷ್ಟೇ ಎಲ್ಲ ಹೂವು ಹಾಕ್ಬಿಟ್ಟಿದ್ದೆ. ಹೂವೆಲ್ಲ ಹಾಕಿ ಎಲ್ಲನೂ ಪ್ರತಿಯೊಂದು ಇಟ್ಬಿಟ್ಟಿದ್ದೆ. ಎಣ್ಣೆನೂ ಬಿಟ್ಟು ಸ್ನಾನ ಮಾಡಿ ಬಂದು ದೀಪ ಒಂದು ಹಚ್ಬೇಕು ಅಷ್ಟು ಇಳಿಸ್ಕೊಂಡಿದ್ದೆ ದೇವ್ರ ಮನೆಗೆ. ಇನ್ನು ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿಕೊಂಡು ಕಳಶಕ್ಕೆಲ್ಲ ಇದು ಮಾಡಿಕೊಂಡು ಮುಖವಾಡ ಎಲ್ಲ ಇಟ್ಟು ಹೂವು ಹಾಕೋದೊಂದು ಇಟ್ಕೊಂಡಿದ್ದೆ. ಅಷ್ಟನ್ನ ಮಾಡೋಷ್ಟರಲ್ಲಿ ಕರೆಕ್ಟಾಗಿ 4 ಗಂಟೆ 4 ಗಂಟೆ 5 ನಿಮಿಷ ಆಗಿತ್ತು. ಅಡುಗೆ ಮನೆಗೂ ಅಷ್ಟೇ ರಂಗೋಲಿ ಎಲ್ಲ ಹಾಕಿ ಪೂಜೆಗೆ ಅಲ್ಲಿಗೊಂದು ಹೂವು ಇಟ್ಟು ಪೂಜೆ ಮಾಡೋಣ. ಯಾಕೆಂದರೆ ನಾವು ಮಾಡೋದು ಹಬ್ಬದ ಅಡುಗೆ ಅಲ್ವಾ, <clears throat> ಒಬ್ಬಟ್ಟೆಲ್ಲ ಏನೂ ರೆಡಿ ಮಾಡಿರಲಿಲ್ಲ, ಬೆಳಿಗ್ಗೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇದು ಮಾಡಿದ್ದೆ. ಇಷ್ಟು ಕೆಲಸ ಅವತ್ತಿನ ರಾತ್ರಿ ನಡೆದಿದ್ದು. ಫೈನಲ್ಲಾಗಿ ಈ ರೀತಿ ಬಂತು, ಖುಷಿಯಾಯಿತು. ಹಬ್ಬ ಮಾಡಿಬಿಟ್ರೆ ಇನ್ನೂ ಖುಷಿ ಅನ್ನಿಸ್ತಾಯಿತ್ತು. ಅದನ್ನೆಲ್ಲ ನೋಡೋದೇ ಒಂದು ಚೆಂದ ಅನ್ನಿಸ್ತಿತ್ತು. ಈ ವ್ಲಾಗ್ ಇಷ್ಟ ಆಗಿದರೆ ಖಂಡಿತವಾಗೂ ಲೈಕ್ ಮಾಡ್ತೀರಾ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.